ಇವತ್ತು ಕಿಚನ್ನ ಡೀಪ್ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ತುಂಬ ಗಲೀಜಾಗ್ಬಿಟ್ಟಿತ್ತು, ಕ್ಲೀನ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಇವತ್ತು ಫುಲ್ ಎಲ್ಲ ಒಂದು ಕಡೆಯಿಂದ ನೀಟ್ ಮಾಡಿಬಿಡೋಣ ಅಂತ ತೆಗ್ದಿದ್ದೀನಿ. ಎಲ್ಲ ಬಾಕ್ಸ್ಗಳಿಂದ ಹಿಡಿದು ಪ್ರತಿಯೊಂದೂ ತೊಳೆದು ವಾಶ್ ಮಾಡಿ ಒಣಗ್ಸೋಕ್ಕಿಟ್ಟಿದ್ದೀನಿ. ಫುಲ್ಲು ಡೀಪ್ ಕ್ಲೀನ್ ಮಾಡ್ಕೋಬೇಕು. ಸೆಲ್ಫು, ಟೈಲ್ಸು ಎಲ್ಲ ಸೋಪಿನ ಪುಡಿ, ಸ್ವಲ್ಪ ಸೋಡಾ ಎಲ್ಲ ಹಾಕಿ ಸ್ಪಂಜಿಂದ ಸ್ಪಾಂಜಿಂದ ನೀಟಾಗಿ ಉಜ್ಜಿ ತಿಕ್ಕಿ ತೊಳೆದು ಬಟ್ಟೆಯಿಂದ ಎರಡೆರಡು ಸಲ ಒರೆಸಿ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡೆ. ಎಷ್ಟು ಗಲೀಜಾಗಿತ್ತು ಅಂದರೆ ಕ್ಲೀನ್ ಮಾಡ್ಕೊಂಡಿದ್ದೀನೋ ಇಲ್ಲೋ ಅನ್ನೋ ಥರ ಆಗಿತ್ತು. ನಾವು ಹೌಸ್ ವೈಫು, ಮನೆಯಲ್ಲೆಲ್ಲ ಕೆಲಸ ಮಾಡ್ಕೊಳ್ಳೋರು, ಪ್ರತಿಯೊಬ್ಬರು ಅಷ್ಟೇ ಹೆಣ್ಮಕ್ಳು ಮಲಗೋಕ್ಕೂ ಮುಂಚೆ ನೈಟ್ ಕೂಡ ಮನೇನ ಪೂರ್ತಿ ಕ್ಲೀನ್ ಮಾಡಿ ಒರೆಸಿ ಒಂದು ಎಂಜಿಲ್ ತಟ್ಟೆ ಇಲ್ಲದೆ ಬೆಳಗಿ ತೊಳೆದು ಎಲ್ಲ ಅಚ್ಚುಕಟ್ಟು ಮಾಡಿ ಗ್ಯಾಸ್ ಎಲ್ಲ ಒರೆಸಿ ಕ್ಲೀನ್ ಮಾಡಿರಬೇಕು. ಇಲ್ಲಾಂದರೆ ಮನೇಲಿ ಯಾವಾಗೂ ಸಮಸ್ಯೆಗಳು, ಕಿರಿಕಿರಿ, ಜಗಳ, ಹಣಕಾಸಿನ ಸಮಸ್ಯೆ, ಅನಾರೋಗ್ಯ ಸಮಸ್ಯೆ ಎಲ್ಲ ಕಾಡುತ್ತೆ. ಚಂದ್ರ ದೋಷ ಕೂಡ ನಮ್ಮ ಮೇಲೆ ಬೀರುತ್ತೆ. ಹಾಗಾಗಿ ತುಂಬ ಡೀಪ್ಲಿ ಯಾವಾಗೂ ಕ್ಲೀನ್ ಇರಬೇಕು ಅಡುಗೆ ಕೋಣೆ ಅನ್ನೋದು. ಅಂಡೆ ಎಲ್ಲ ತೊಳೆದು ನೀರು ಸುರಿದು ಆಯಿಲ್ ಕ್ಯಾನೆಲ್ಲ ತೊಳ್ಕೊಂಡಿದ್ದೆ, ಎಣ್ಣೆ ಎಲ್ಲ ಹಾಕಿದೆ, ಮನಿ ಪ್ಲಾಂಟ್ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಇಲ್ಲಿ ಇದನ್ನು ಇಂಡಕ್ಷನ್ ಸ್ಟವ್ ಮತ್ತು ಮಿಕ್ಸಿನೆಲ್ಲ ನೀಟಾಗಿ ಬ್ರಷಲ್ಲಿ ಒರೆಸಿ ತೊಳೆದಿದ್ದೀನಿ. ತರಕಾರಿ ಸ್ಟ್ಯಾಂಡಲ್ಲಿ ಏನು ಬೇಕು ಅಷ್ಟೇ ಇಟ್ಕೊಂಡಿದ್ದೀನಿ, ಉಳಿದಿದ್ದೆಲ್ಲ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಇಲ್ಲಿ ಅಕ್ಕಿ ಡಬ್ಬ ಜೊತೆಗೆ ಎರಡು ನ್ಯೂಸ್ ಪೇಪರ್ ಫೋಲ್ಡ್ ಮಾಡಿ ಇಟ್ಕೊಂಡಿರ್ತೀನಿ ಯಾವಾಗೂ. ಅಂದರೆ ಬಟ್ಟೆಯಲ್ಲಿ ಈಕ್ಲದಲ್ಲಿ ಜಾಸ್ತಿ ಹಿಡಿಯಲ್ಲ ನಾನು, ಹಾಗಾಗಿ ನ್ಯೂಸ್ ಪೇಪರ್ ಫೋಲ್ಡ್ ಮಾಡಿ ಈ ಥರ ಇಟ್ಕೋತೀನಿ. ಇನ್ನು ಕ್ಯಾನ್ ಪಕ್ಕ ಒಂದು ವಾಟ್ರ್ can ಮತ್ತು ಒಂದು ಬಾಕ್ಸಲ್ಲಿ ಚಿಯಾ ಸೀಡ್ಸು, ಕಾಮಕಸ್ತೂರಿ ಬೀಜ ಅಂತೀವಲ್ಲ ಅದು ಹಾಕಿಟ್ಕೊಂಡಿದ್ದೀನಿ. ಒಂದೆಲ್ಲ ಕಲ್ಸಕ್ಕರೆ ನನಗೆ ಅಂತ. ಚಿಯಾ ಸೀಡ್ಸು ಜಾಸ್ತಿ ನನ್ನ ಮಗ ಯೂಸ್ ಮಾಡ್ತಾ ಇರ್ತಾನೆ, ನೀರಲ್ಲಿ ಹಾಕಿ ಕುಡಿಯೋಕ್ಕೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತಂಪು ಅಂತ ಹೇಳಿ. ಆ ಕಡೆ ಮಿಕ್ಸಿ, ಇಂಡಕ್ಷನ್ ಸ್ಟವ್ ಎಲ್ಲ ಬ್ರಷಿಂದ ತೊಳ್ಕೊಂಡು ಟೂತ್ ಬ್ರಷಿಂದ ಬಟ್ಟೆಯಲ್ಲಿ ಒರೆಸ್ಕೊಂಡಿದ್ದೀನಿ. ಈ ಬಾಕ್ಸ್ಗಳಲ್ಲೆಲ್ಲ ಸ್ವಲ್ಪ ಹಿಟ್ಟುಗಳು, ಹಾಗೆ ಖಾರದ ಪುಡಿ, ಸಾಂಬಾರು ಪೌಡ್ರೆಲ್ಲ ಜಾಸ್ತಿ ಇರೋದೆಲ್ಲ ಅಲ್ಲಿದೆ. ಈ ಕಡೆ ಎಲ್ಲ ಚಮಚ, ದಪ್ಪ ಉಪ್ಪು, ಇಲ್ಲಿ ಉಪ್ಪಿನಕಾಯಿ, ಪುಡಿ ಉಪ್ಪು, ಆಮೇಲೆ ದಪ್ಪ ಉಪ್ಪು ಎರಡು ಕಡೆ ಇಟ್ಕೋತೀನಿ ನಾನು. ನಾನು ಪೀರಿಯಡ್ಸ್ ಆದಾಗ ಅಥವಾ ನಾನ್ ವೆಜ್ ಇದ್ದಾಗ ಎಕ್ಸ್ಟ್ರಾ ಬೇರೆ ಉಪ್ಪನ್ನು ಯೂಸ್ ಮಾಡ್ತೀನಿ. ಡೈಲಿ ಉಪ್ಪನ್ನು ನಾನು ಮುಟ್ಟಲ್ಲ. ಇಲ್ಲಿ ಮಸಾಲೆ ಬಾಕ್ಸಿಗೆಲ್ಲ ಹಾಕ್ಕೊಂಡಿದ್ದೀನಿ. ಮಸಾಲೆ ಬಾಕ್ಸ್ ತೊಳೆದಾಗ ಎಷ್ಟು ಪಳಪಳ ಅನ್ನಿಸ್ತಾ ಇರುತ್ತೆ. ಮೇಲೆ ಗಾಜಿನ ಗ್ಲಾಸು, ಪಿಂಗಾಣಿ ಗ್ಲಾಸು, ಬೌಲು ಅದೆಲ್ಲ ಇಟ್ಕೊಂಡಿದ್ದೀನಿ, ಎಷ್ಟು ಬೇಕು ಅಷ್ಟಷ್ಟೇ. ಬಾಕ್ಸ್ ತೊಳೆದಿದ್ನಲ್ಲ ಅದಕ್ಕೆಲ್ಲ ಏನೇನು ಐಟಮ್ ಇದ್ವೋ ಅದನ್ನೆಲ್ಲ ಅದನ್ನು ಹಾಕ್ಕೊಂಡೆ. ಸಿಂಕೆಲ್ಲ ಕ್ಲೀನಾಗಿ ತೊಳೆದಾಗಿದೆ. ನಲ್ಲಿ ಅದು ಹೆಣ್ಮಕ್ಳಿಗೆ ದೇವ್ರ ಮನೆ ಮತ್ತು ಅಡುಗೆ ಕೋಣೆಯಲ್ಲೇ ಕೆಲಸ ಇರುತ್ತೆ. ಅಲ್ಲಿ ಅನ್ನಪೂರ್ಣ ಮತ್ತು ಮಹಾಲಕ್ಷ್ಮಿ ನೆಲೆಸಿರ್ತಾರೆ, ಹಾಗಾಗಿ ಯಾವಾಗೂ ಕೂಡ ಶುಭ್ರವಾಗಿ ಇರಬೇಕು. ದಿನ ರಾತ್ರಿ ನೀಟಾಗಿ ನಾವು ಇದೇ ಥರ ನೀಟಾಗಿ ಸೋಪು ಸೋಡಾ ಎಲ್ಲ ಹಾಕಿ ಸೆಲ್ಫೆಲ್ಲ ಒರೆಸಿ ಗ್ಯಾಸ್ ಎಲ್ಲ ಒರೆಸ್ಕೊಂಡು ವಾರಕ್ಕೊಂದ್ಸಲ ಬಾಕ್ಸ್ಗಳೆಲ್ಲ ಒರೆಸ್ಕೊಳ್ತಾ ಖಾಲಿ ಆದಂಗೆ ಬಾಕ್ಸ್ಗಳು ತೊಳಿತಾ ಇದ್ದರೆ ಡೀಪ್ ಕ್ಲೀನ್ ಮಾಡೋ ಅವಶ್ಯಕತೆನೇ ಇರಲ್ಲ, ಅಷ್ಟು ನೀಟಾಗಿರುತ್ತೆ.
ಟೈಮ್ ಎರಡು ಗಂಟೆ ಆಯಿತು, ತುಂಬ ಹಸಿವಾಗಿದೆ. ಪಲಾವ್ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ತಕ್ಷಣವೇ ಒಂದು ದೊಡ್ಡ ಈರುಳ್ಳಿ, ಒಂದು ಟೊಮಾಟೆ ಹಣ್ಣು, ಪಲಾವ್ ಎಲೆ, ಬಿರಿಯಾನಿ ಎಲೆ ಪಾಟಲ್ಲೇ ಇತ್ತು, ಅದನ್ನು ಹಾಕಿ ಸ್ವಲ್ಪ ಕಾಳು ಬೀನ್ಸು, ಬೀಟ್ರೋಟು ಮತ್ತು ಆಲೂಗಡ್ಡೆ ಹಾಕಿ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಹಾಕಿ ಬೇಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿದೆ. ಆಮೇಲೆ ರುಬ್ಬಕ್ಕೆ ಮಸಾಲೆಗೆ ಹಸಿಮೆಣಸು, ಬೆಳ್ಳುಳ್ಳಿ, ಶುಂಠಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಏಲಕ್ಕಿ, ನಾಲ್ಕು ಲವಂಗ, ಒಂದು ಚಕ್ಕೆ, ಒಂದು ಆರು ಮೆಣಸಿನ್ಕಾಳು ಹಾಕಿದ್ದೀನಿ. ಅಕ್ಕಿ ತೊಳೆದಿಟ್ಕೊಂಡಿದ್ದೆ, ಅಕ್ಕಿ ಹಾಕಿ ನಂತರ ಬಿಸಿನೀರೇ ಮೇಲಿಂದ ನಾಲ್ಕು ಗ್ಲಾಸ್ ಹಾಕಿ ಎರಡು ಗ್ಲಾಸ್ ಅಕ್ಕಿಗೆ ನೀರು ಸ್ವಲ್ಪ ಕಡಿಮೆ ಆದಮೇಲೆ ಅದನ್ನು ಅರಳಕ್ಕಿಟ್ಟಿದ್ದೆ. ಪೂರ್ತಿ ಅರಳಿದೆ. ಹಸಿವಾಗಿತ್ತು, ಹಾಗಾಗಿ ಬಿಸಿ ಬಿಸಿನೇ ತೆಗೆದ್ಬಿಟ್ಟೆ. ಅದ್ರ ಮೇಲೆ ಮೊಸರು ಬಜ್ಜಿ ಮಾಡಿದ್ದೆ. ನೀವು ಹೀಗೆ ಮಾಡ್ತೀರಾ ಪಲಾವ್ ಅಂದ್ಕೊಂಡಿದ್ದೀನಿ. ಮಸಾಲೆ ರುಬ್ಬಿ ಮಾಡಿದ್ರೇ ಪಲಾವ್ ತುಂಬ ಟೇಸ್ಟಿಯಾಗಿ ಬರೋದು. adige ಕೋಣೆ ತುಂಬ ಚಿಕ್ಕದಿರೋದ್ರಿಂದ ಫ್ರಿಜ್ಜು ಆ ಕಡೆ ಹಾಲ್ ರೂಮಲ್ಲಿ ಇಟ್ಬಿಟ್ಟಿದ್ದೀನಿ. ತಟ್ಟೆ ಸ್ಟ್ಯಾಂಡು, ಪಾತ್ರೆ, ದೊಡ್ಡ ದೊಡ್ಡ ತಟ್ಟೆಗಳು ಅವೆಲ್ಲ ಆ ಕಡೆ ಎಕ್ಸ್ಟ್ರಾ ರೂಮಲ್ಲಿ ಇಟ್ಟಿದ್ದೀನಿ. ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮಗಿಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you all.